study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24ರಲ್ಲಿ 7ನೇ ತರಗತಿ ಕನ್ನಡದಲ್ಲಿ ಇಂದು ಕಲಿಕಾ ಫಲ 9ಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ಕಲಿಕಾ ಫಲಗಳ ಉತ್ತರ ಆಗಿರ್ಬೋದು, ಸಮಾಜ ವಿಜ್ಞಾನ, ಹಿಂದಿ ಮತ್ತು ಇಂಗ್ಲೀಷ್ನ ಕೀ ಆನ್ಸರ್ಸ್ಗಳನ್ನ ಬೇಕಾದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಪ್ಲೇಲಿಸ್ಟ್ ಲಿಂಕನ್ನು ಸಜೆಸ್ಟ್ ಮಾಡ್ತೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ. ಸೊ ನಮ್ಮ ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ 7ನೇ ತರಗತಿ ಕನ್ನಡದ ಕಲಿಕಾ ಫಲ 9ರ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. kalika phal 9, ಚಟುವಟಿಕೆ 1, ನನ್ನ ಕನ್ನಡ. ಲೇಖನ ಚಿಹ್ನೆಗಳನ್ನು ಗಮನಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ, ಮುಂದೆ ಖಾಲಿ ಬಿಟ್ಟಿರೋ ಜಾಗದಲ್ಲಿ ಅವುಗಳ ಹೆಸರನ್ನು ಬರೆಯಿರಿ ಅಂತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇವೆಲ್ಲ ಲೇಖನ ಚಿಹ್ನೆಗಳ ಹೆಸರುಗಳು ಎಸಿಲಿದೆ. ಇವು ಕನ್ನಡದಲ್ಲಿ ಬರ್ತಕ್ಕಂಥ ಮುಖ್ಯವಾದ ಲೇಖನ ಚಿಹ್ನೆಗಳಿದ್ದಾವೆ. ಸೊ ಮೊದಲನೇದು ಬರೋದು ಪೂರ್ಣವಿರಾಮ, ಅರ್ಧವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಅಥವಾ ವಾಕ್ಯವೇಷ್ಟನ ಚಿಹ್ನೆ, ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಅಧಿಕ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ ಅಂತ ಕರಿತೀವಿ. ಲಾಸ್ಟ್ಗೆ ಹ್ರಸ್ವ ಸಮತಲ ರೇಖೆ ಅಂತಲೂ ಕೂಡ ಕರಿತೀವಿ. ಇನ್ನು ಮುಂದೆ ಚಟುವಟಿಕೆ 2, ಕಥೆಯೊಳಗೆ ಅಂತ ಇದೆ. ನೋಡಿ, ಕಥೆಯನ್ನು ಗಮನವಿಟ್ಟು ಓದಿ ನಂತರ ಕೆಳಗೆ ನೀಡಿರೋ ಪ್ರಶ್ನೆಗೆ ಉತ್ತರಿಸಿರಿ. ಇಲ್ಲಿ ಏನು ಕೇಳಿದಾರೆ ಅಂದ್ರೆ, ಈ ಕಥೆಯಲ್ಲಿ ಬಂದಿರೋ ಲೇಖನ ಚಿಹ್ನೆಗಳ ಹೆಸರುಗಳನ್ನು ಪಟ್ಟಿ ಮಾಡ್ರಿ, ನಿಮ್ಮ ಸಹಪಾಠಿಗಳೊಂದಿಗೆ ಸರಿಯಾಗಿದೆ ಎಂದು ಪರಿಶೀಲಿಸಿರಿ. ಒಟ್ಟೊಂದು 3 ಚಿಹ್ನೆಗಳು ಅದರಲ್ಲಿ ಏನಾಗ್ತಾವಪ್ಪ ಅಂದ್ರೆ ಕಾಣ್ತಾವ. ಸೊ ಫಸ್ಟ್ ಒಂದು ಪೂರ್ಣವಿರಾಮ, ಉದ್ಧರಣ ಅಥವಾ ವಾಕ್ಯವೇಷ್ಟನ ಚಿಹ್ನೆ ಅಂತೀವಿ. ನೆಕ್ಸ್ಟ್ ಬರೋದು ಪ್ರಶ್ನಾರ್ಥಕ ಚಿಹ್ನೆ. ಇಲ್ಲಿ ಬಳಕೆಯಾಗಿರೋ ಎಲ್ಲ ಲೇಖನ ಚಿಹ್ನೆಗಳು ಆ ವಾಕ್ಯವೃಂದದಲ್ಲಿ ಇದ್ದಾವೆ. ಚಟುವಟಿಕೆ 3, ಚಿಹ್ನೆ ನಾನೇ ಹಾಕುವೆ. ಗದ್ಯ ಭಾಗವನ್ನು ಓದಿ ನಿಮ್ಮ ಗೆಳೆಯರೊಂದಿಗೆ ಚರ್ಚಿಸಿ ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕಿರಿ. ಸೊ ಇಲ್ಲಿ ಪೂರ್ಣ ವಿರಾಮ ಬರಬೇಕು, ಇಲ್ಲಿ ಅಲ್ಪ ವಿರಾಮ, ವಾಕ್ಯವೇಷ್ಟನ ಚಿಹ್ನೆ, ವಾಕ್ಯವೇಷ್ಟನ ಚಿಹ್ನೆ ಪೂರ್ಣ ಮಾಡಿ. ಲಾಸ್ಟಿಗೆ ಇಲ್ಲಿ ಬರ್ತಕ್ಕಂಥದ್ದು ಪೂರ್ಣ ವಿರಾಮ ಬರಬೇಕು. ಇಲ್ಲಿ ಪೂರ್ಣ ವಿರಾಮ, ಈ ಕಡೆ ಪೂರ್ಣ ವಿರಾಮ, ಈ ಕಡೆ ಪೂರ್ಣ ವಿರಾಮ. ಚಟುವಟಿಕೆ 4, ಉತ್ತರ ಕಂಡುಹಿಡಿಯಿರಿ. ನೀಡಿರುವ ಒಗಟುಗಳ ಸರಿ ಉತ್ತರ ಬರೆಯೋಣ. ಇದ್ದಿಲು ನುಂಗುತ್ತ ಗದ್ದಲ ಮಾಡುತ್ತ ಉದ್ದಕ್ಕೂ ಓಡುತ್ತ ಮುಂದಕ್ಕೆ ಸಾಗುವೇನು? ಉತ್ತರ ಉಗಿಬಂಡಿ. ಊಟಕ್ಕೆ ಕುಳಿತವರು 12 ಜನರು, ಬಡಿಸುವವರು ಒಬ್ಬರು. ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬ 12 ಜನಕ್ಕೆ ಬಡಿಸುತ್ತಾನೆ. ಉತ್ತರ ಗಡಿಯಾರ. ನೀವು ಬರೆದ ಸರಿ ಉತ್ತರ ಎಂದು ಹೇಗೆ ಹೇಳುವಿರಿ? ಸಹಪಾಠಿಗಳೊಂದಿಗೆ ಚರ್ಚಿಸಿ ಬರೆಯಿರಿ. ಸೊ ನಾವು ಬರೆದ ಉತ್ತರ ಸರಿ ಇದೆ. ಚಟುವಟಿಕೆ 5, ನಮ್ಮೂರ ಒಗಟುಗಳು. ನಿಮ್ಮ ಮನೆಯಲ್ಲಿರುವ ಹಿರಿಯರನ್ನ ಕೇಳಿ ಒಗಟುಗಳನ್ನು ಬರೆದುಕೊಂಡು ಬನ್ನಿರಿ, ಗೆಳೆಯರಿಗೆ ಕೇಳಿ ಉತ್ತರ ಬರೆಯಿರಿ. ಸೊ ಇಲ್ಲಿ ಒಗಟು ಒಂದಿದೆ. ನೀರಲ್ಲೇ ಹುಟ್ಟತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಉತ್ತರ ಉಪ್ಪು. ಹಿಡಿ ಹಿಡಿದರೆ ಹಿಡಿ, ತುಂಬಾ ಬಿಟ್ಟರೆ ಮನೆ ತುಂಬ. ಉತ್ತರ ದೀಪ. ಅಪ್ಪನ ದುಡ್ಡು ಎಣಿಸೋಕ್ಕಾಗಲ್ಲ, ಅವ್ವನ ಸೀರೆ ಮಡಿಸೋಕ್ಕಾಗಲ್ಲ. ಸೊ ಏನು ಕೇಳಿದರೆ ಅದು ನಕ್ಷತ್ರ ಆಕಾಶ.
ಕಿರಿ ಮನೆಗೆ ಚಿನ್ನದ ಬೀಗ ಅಂದರೆ ಮೂಗುತಿ. ಕಿರಿ ಮನೆಗೆ ಚಿನ್ನದ ಬೀಗ, ಇದರ ಒಗಟಿನ ಅರ್ಥ ಮೂಗುತಿ. ಊರಿಗೆಲ್ಲ ಒಂದೇ ಕಂಬಳಿ, ಇದರ ಅರ್ಥ ಆಕಾಶ. ಯಾರೂ ಹತ್ತಲಾರದ ಮರಕ್ಕೆ ಸರಗೂರು ಕರಿಯಪ್ಪ ಹತ್ತುತ್ತಾನೆ, ಉತ್ತರ ಇರುವೆ. ಎಷ್ಟೇ ಮಳೆ ಬಂದರೂ ನೆನೆಯುವುದಿಲ್ಲ, ಎಮ್ಮೆಯ ಕೆಚ್ಚಲು. ಮರದೊಳಗೆ ಮರ ಹುಟ್ಟಿ ಭೂಚಕ್ರದ ಹಣ್ಣಾಗಿ ತಿನ್ನಬಾರದ ಹಣ್ಣು ಬಲು ಚಂದ, ಉತ್ತರ ಎಳೆಕೂಸು. ಮಳೆ ಹುಯ್ಲಿ ಹುಯ್ದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು, ಉತ್ತರ ಗಿಳಿ. ಮುಂದೆ ಚಟುವಟಿಕೆ 6, ಭಾಷಾ ಸೊಗಡು. ಏನು ಕೊಟ್ಟಿದ್ದಾರೆ ಈ ಪ್ಯಾರಾಗ್ರಾಫ್ದಲ್ಲಿ? ಕಥೆಯಲ್ಲಿ ದಪ್ಪ ಅಕ್ಷರಗಳಲ್ಲಿ ಬರೆದ ಪದಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಅದರಲ್ಲಿ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಕತ್ತಿ ಮಸೆ, ಕೋಪ ತಣ್ಣಗಾಗಲಿಲ್ಲ, ಪಾಠ ಕಲಿಸಲು ಅಂತ ಇದೆ. ಸೊ ಜೊತೆಗೆ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ, ಮತ್ತೆ ಹೊಂಚು ಹಾಕುವಂತಕ್ಕಂಥ ಒಟ್ಟು 6 ಪದಗಳನ್ನು ಇಲ್ಲಿ ಏನು ಮಾಡಿದ್ದಾರೆ, ಶಬ್ದ ಅಥವಾ ವಾಕ್ಯಗಳನ್ನು ಬರೆದಿದ್ದಾರೆ. ಎರಡನೇದರಲ್ಲಿ ಮೇಲೆ ಪಟ್ಟಿ ಮಾಡಿರೋ ಪದಗಳನ್ನು ಗಾದೆ ಮಾತು ಮತ್ತು ನುಡಿಗಟ್ಟುಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೇಳಿದರೆ ಅಲ್ಲಿ ಗಾದೆ ಮಾತುಗಳಿದ್ದಾವೆ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಮುಂದೆ ಶಕ್ತಿಗಿಂತ ಯುಕ್ತಿ ಮೇಲು, ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ನುಡಿಗಟ್ಟುಗಳು ಕೋಪ ತಣ್ಣಗಾಗಲಿಲ್ಲ, ಕತ್ತಿ ಮಸೆ ಮತ್ತೆ ಪಾಠ ಕಲಿಸು. ಮೂರರಲ್ಲಿ ಕೇಳಿದರೆ ನಿಮಗೆ ಗೊತ್ತಿರೋ ಗಾದೆ ಮಾತುಗಳನ್ನು ಬರೆಯಿರಿ ಅಂತ ಕೇಳಿದರೆ ಹಿರಿಯರ ನೆರವನ್ನು ಪಡೆಯಿರಿ ಅಂತ ಕೇಳಿದ್ದಾರೆ. ಸೊ ಗಾದೆ ಮಾತುಗಳನ್ನು ನೋಡೋದಾದ್ರೆ ಬೆಟ್ಟಕ್ಕೆ ಕಲ್ಲು ಹೊತ್ತ ಹಾಗೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು, ಹತ್ತು ಕಟ್ಟುವಲ್ಲಿ ಒಂದು ಮುತ್ತು ಕಟ್ಟು, ಮಾಡಿದ್ದುನ್ನೋ ಮಹಾರಾಯ, ದೂರದ ಬೆಟ್ಟ ನುಣ್ಣಗೆ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತೆ ಬಲ್ಲವನಿಗೆ ಜಗಳವಿಲ್ಲ. ಇನ್ನು ನೀವು ತಿಳಿದಿರೋ ನುಡಿಗಟ್ಟುಗಳನ್ನು ಬರೆಯಿರಿ ಅಂತ ನಾಲ್ಕನೇ ಪ್ರಶ್ನೆ ಇದೆ. ಸೊ ನುಡಿಗಟ್ಟುಗಳಂದ್ರೆ ಕಣ್ಣಿಗೆ ಬೀಳು, ಕಣ್ಣು ಬಂತು, ಎಕ್ಕ ಎಕ್ಕ ಹುಟ್ಟಿ ಹೋಯ್ತು, ಬಾಲ ಬಿಚ್ಚು, ಮೂಗು ಹಾಕು, ನಿದ್ದೆ ಕೊರೆ, ಹೊಟ್ಟು ಕುಟ್ಟು, ಸತ್ತು ಸುಣ್ಣವಾಗು, ತೋಟ ದೂರ, ಮೀಸೆ ಮಣ್ಣಾಗು, ಬೇಳೆ ಬೇಯೊಲ್ಲ, ಕಿವಿ ಕಚ್ಚು, ಹರಟೆ ಕೊಚ್ಚು, ಬೆಟ್ಟು ಮಡಿಸು, ಟೋಪಿ ಹಾಕು, ಹುಬ್ಬು ಹಾರಿಸು, ತಾರಮ್ಮಯ್ಯ ಆಡು ಮೊದಲಾದವು ಹೊಸಗನ್ನಡದಲ್ಲಿ ಬಳಕೆಗೆ ಬಂದಿರುವ ನುಡಿಗಟ್ಟುಗಳು. ಚಟುವಟಿಕೆ 7, ನುಡಿಗಟ್ಟುಗಳು ಕಟ್ಟಿದರೆ ಶಿಕ್ಷಕರ ಅಥವಾ ಹಿರಿಯರ ಸಹಾಯದೊಂದಿಗೆ ಈ ನುಡಿಗಟ್ಟುಗಳನ್ನು ಸಂಗ್ರಹಿಸಿ ಅವುಗಳ ಅರ್ಥ ಬರೆಯಿರಿ, ಅವಶ್ಯವಿದ್ದರೆ ಶಬ್ದಕೋಶದ ಸಹಾಯವನ್ನು ಪಡೀರಿ ಅಂತ ಕೇಳಿದ್ದಾರೆ. ಇಲ್ಲಿದ್ದಾವೆ ಗಾಯದ ಮೇಲೆ ಬರೆ ಹೊಳೆ, ಇದರ ಅರ್ಥ ಕಷ್ಟದ ಮೇಲೆ ಕಷ್ಟ ಕೊಡು. ಗಾಳ ಹಾಕು ಅಂದರೆ ಪ್ರಲೋಭನೆ ತೋರಿಸು ಅಥವಾ ಮರಳುಗಳಿಸು. ಗಾಳಿ ಸುದ್ದಿ ಮೈ ನೋಯಿಸಿಕೊಳ್ಳು ಅಂದರೆ ವ್ಯರ್ಥವಾದ ಕೆಲಸದಲ್ಲಿ ತೊಡಗು. ಗಾಳಿಗೆ ತೂರಿ ಬಿಡು ಅಂದರೆ ನಿರ್ಲಕ್ಷಿಸು. ಗಾಳಿ ಗೋಪುರ ಕಟ್ಟು ಅಂದರೆ ಬರಿಯ ಕಲ್ಪನೆಗಳನ್ನು ಮಾಡುತ್ತಿರು. ಗಾಳಿ ಬೀಸು ಅಂದರೆ ಪ್ರಭಾವ ಬೀರು, ಮುಗಿಯಲು ಬಿಡದಿರು. ಗಾಳಿ ಸಮಾಚಾರ ಅಂದರೆ ಖಚಿತವಲ್ಲದ ವಾರ್ತೆ, ಹಾರಿಕೆ ಸುದ್ದಿ. ಗಾಳಿ ಹಾಕು ಅಂದರೆ ಉತ್ತೇಜಿಸು, ಗುಟುಕು ನೀರು ಕುಡಿಸು ಅಂದರೆ ಪ್ರತೀಕಾರ ಮಾಡು, ತೊಂದರೆ ಕೊಡು ಅಂತ ಅದರ ಅರ್ಥ ಆಗ್ತದೆ. ಇನ್ನು ಗಾದೆ ಮಾತು ಬರೆಯೋಣ ಅಂತ ಕೇಳಿದರೆ ಈ ಸನ್ನಿವೇಶವನ್ನು ಓದಿ ಅರ್ಥ ಮಾಡಿಕೊಳ್ಳಿ, ಆ ಸನ್ನಿವೇಶಕ್ಕೆ ಸೂಕ್ತ ಗಾದೆ ಮಾತು ರಚಿಸಿರಿ.
ಆಳಾಗಿ ದುಡಿ ಅರಸನಾಗಿ ಉಣ್ಣು, ಅದನ್ನೇ ಆಳಾಗಬಲ್ಲವನು ಅರಸನಾಗಬಲ್ಲನು ಅಂತಕ್ಕಂಥದ್ದು ಆಗ್ತದ. ಸಹಪಾಠಿಗಳೊಂದಿಗೆ ಈ ಗಾದೆ ಮಾತಿನ ಅರ್ಥ ತಿಳಿದು ಅದನ್ನು ಬರೆಯಿರಿ ಅಂತ ಕೇಳಿದಾರೆ. ಅಂದ್ರೆ ಇಲ್ಲಿ ನಾನು ಬರೆದಿದ್ದೀನಿ, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಅದನ್ನೇನಂತಾರೆ ಆಳಾಗಬಲ್ಲವನು ಅರಸನಾಗಬಲ್ಲನು ಅಂತ ಕೂಡ ಬರಿಬೋದು. ಏನ್ ಬರಿಬೋದು ಅಂದ್ರೆ, ಗಾದೆ ವೇದಗಳಿಗೆ ಸಮ. ಈ ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಈ ಮೇಲಿನ ಆಳಾಗಬಲ್ಲವನು ಅರಸನಾಗಬಲ್ಲನು ಎಂಬ ಗಾದೆ ಪ್ರಸಿದ್ಧವಾಗಿದೆ. ಕಾಯಕದ ಆಳಾಗಿ ದುಡಿದರೆ ಅರಸನಂತೆ ಉಣ್ಣಬಹುದು. ಹಾಗೆ ಕಾರ್ಮಿಕನಾಗಿ ದುಡಿದವನು ಮುಂದೊಂದು ದಿನ ಯಜಮಾನನಾಗ್ತಾನೆ. ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿನಂತೆ ಆಳಾಗಿ ದುಡಿದರೆ ಮುಂದೊಂದು ದಿನ ಹಾಯಾಗಿ ಕುಳಿತು ಜೀವನ ಸಾಗಿಸಬಹುದು. ಆದ್ದರಿಂದ ಘನತೆಯನ್ನ ಅರಿತು ಕಾರ್ಯವನ್ನ ನಿರ್ವಹಿಸಬೇಕು. ಯಾರೇ ಆಗಲಿ ಏಕಾಏಕಿ ಶ್ರೀಮಂತನಾಗಲು ಸಾಧ್ಯವಿಲ್ಲ. ಕಷ್ಟಪಟ್ಟು ದುಡಿದರೆ ಮಾತ್ರ ಉನ್ನತ ಸ್ಥಾನಕ್ಕೆ ಏರಬಲ್ಲನು. ಸಾಮಾನ್ಯ ಮನುಷ್ಯ ತನ್ನ ದುಡಿಮೆಯ ಬಲದಿಂದ ಎತ್ತರಕ್ಕೆ ಏರಿರೋ ಉದಾಹರಣೆಗಳು ಸಾಕಷ್ಟಿವೆ. ಕಾಯಕವೇ ಕೈಲಾಸ ಎಂಬ ವಚನಕಾರರ ಮಾತು ನಿತ್ಯ ಸ್ಮರಿಸುವಂಥದ್ದು. ಆದ್ದರಿಂದ ಮೊದಲು ನಾವು ಆಳಾಗಿ ದುಡಿಬೇಕು, ಅನಂತರ ಅರಸನಂತೆ ಸುಖವಾಗಿ ಬಾಳಬಹುದು ಎಂಬುದು ಈ ಗಾದೆ ತಿಳಿಸ್ತದೆ ಅಂತ ನೀವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ಸೊ ಮುಂದೆ ಗಾದೆ ಕತೆ ಅಂತ ಕೇಳಿದರೆ, ಕೆಳಗಿನ ಗಾದೆ ಮಾತನ್ನ ಓದಿ ಅರ್ಥ ಮಾಡಿಕೊಳ್ಳಿ. ಈ ಗಾದೆ ಮಾತಿಗೆ ಸೂಕ್ತ ಕಚಿಸಿ ಅಥವಾ ಅತಿ ಆಸೆ ಗತಿಗೇಡು ಅಥವಾ ನಿಮಗೆ ಇಷ್ಟವಾದ ಗಾದೆಗೆ ಪೂರಕವಾಗಿ ಒಂದು ಸಣ್ಣ ಕಥೆಯನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾನು ಹರ್ಮಿಟ್ ಮತ್ತು ಮೌಸ್ ಅಂತಕ್ಕಂಥ ಒಂದು ಕಥೆಯನ್ನ ಬರೆದಿದ್ದೀನಿ. ಅಂದ್ರೆ ಒಂದು ಸಣ್ಣ ಹಳ್ಳಿಯಲ್ಲಿ ಒಬ್ಬ ವಿರಕ್ತ ದೇವಾಲಯವನ್ನು ನೋಡಿಕೊಳ್ತಾ ಇದ್ದ. ಅವರು ಭಿಕ್ಷೆ ತೆಗೆದುಕೊಂಡು ದೇವಸ್ಥಾನ ಸ್ವಚ್ಛಗೊಳಿಸಲು ಸಹಾಯ ಮಾಡಿದ ಜನರಿಗೆ ಹಂಚ್ತಿದ್ರು. ದೇವಾಲಯದಲ್ಲಿ ಇಲಿಯೊಂದು ಸಾಧುವಿನ ಆಹಾರವನ್ನ ಕದ್ದು ಅವರಿಗೆ ತೊಂದರೆ ನೀಡುತ್ತಿತ್ತು. ಸನ್ಯಾಸಿ ಏನು ಮಾಡಿದರೂ ಇಲಿಯನ್ನು ತೊಲಗಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಮೇಲ್ಛಾವಣಿಗೆ ನೇತು ಹಾಕಿದ ಮಣ್ಣಿನ ಪಾತ್ರೆಯಲ್ಲಿ ಇಟ್ಟಾಗಲೂ ಇಲಿ ಆಹಾರವನ್ನ ಕದಿಯೋದನ್ನ ಮುಂದುವರಿಸಿತು. ವಿಚಲಿತರಾದ ಋಷಿ ಸ್ನೇಹಿತನಿಂದ ಸಲಹೆಯನ್ನ ಕೇಳಿ ಅವನು ಇಲಿಯ ಆಹಾರದ ನಿಕ್ಷೇಪಗಳನ್ನು ಹುಡುಕಿ ಅವುಗಳನ್ನು ನಾಶ ಮಾಡಲು ಹೇಳ್ತಾನೆ. ಆವರಣದ ಸಂಪೂರ್ಣ ಹುಡುಕಾಟದ ನಂತರ ಋಷಿ ಇಲಿಯ ಸಂಗ್ರಹವನ್ನು ಕಂಡು ಅದನ್ನು ನಾಶಪಡಿಸ್ತಾನೆ. ಅದರ ಆಹಾರ ಹೋದ ನಂತರ ಇಲಿ ಆಹಾರಕ್ಕಾಗಿ ಛಾವಣಿಯ ಮೇಲೆ ನೆಗೆಯಲು ಸಾಧ್ಯ ಆಗಲಿಲ್ಲ. ಅದು ದುರ್ಬಲವಾಗ್ತದ ಮತ್ತೆ ಸನ್ಯಾಸಿಗೆ ಸಿಕ್ಕಿ ಬೀಳ್ತದ. ಅದನ್ನ ಅವರು ದೇವಾಲಯದಿಂದ ದೂರಕ್ಕೆ ಎಸಿತಾರ. ಇಲಿ ಗಾಯಗೊಳ್ತದ. ನಂತರ ದೇವಾಲಯಕ್ಕೆ ಅದು ಬರಲಿಲ್ಲ. ಅಂದ್ರೆ ಶತ್ರುವನ್ನ ಸೋಲಿಸಲು ಅವನ ಶಕ್ತಿಯ ಮೂಲವನ್ನು ಹುಡುಕಿರಿ ಅಂತಕ್ಕಂಥದ್ದು ಈ ಗಾದೆಯ ನೀತಿಕತೆ ಆಗಿತ್ತು. ನೀವು ಕೂಡ ಇದನ್ನ ಬರಿಬಹುದು. ಮುಂದೆ ಗಾದೆ ವಿಶೇಷ ಅಂತ ಕೇಳಿದರೆ ಪದಗಳಿದೆ. ಸೊ ಪದಗಳಿಗೆ ಸಂಬಂಧಪಟ್ಟಂತೆ ಗಾದೆ ಮಾತನ್ನ ಬರಿಬೇಕು. ಇಲ್ಲಿ ಪೈರು ಮೊಳಕೆ ಅಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ, ಉಪ್ಪು ತಾಯಿ ಅಂದ್ರೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ತೆನೆ ಬಳ್ಳ ಹನಿ ಹಳ್ಳ ಅಂದ್ರೆ ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ. ಆಕಳು ಹಾಲು, ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಹಲ್ಲು ಕಡಲೆ, ಹಲ್ಲು ಇದ್ದವನಿಗೆ ಕಡಲೆ ಇಲ್ಲ, ಕಡಲೆ ಇದ್ದವನಿಗೆ ಹಲ್ಲು ಇಲ್ಲ.
ಸೊ ಮುಂದೆ ಕೊಟ್ಟಿದ್ದಾರೆ, ಇದರಲ್ಲಿ ನಿಮಗೆ ಇಷ್ಟವಾದ ಗಾದೆ ಮಾತನ್ನು ವಿವರಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಯಾಕೆ ಇಷ್ಟ ಆಯಿತು ಅಂತ ಸಹಿತನೂ ಕೂಡ ಕೇಳಿದ್ದಾರೆ. ಅದರಲ್ಲಿ ಇಷ್ಟವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಬೆಳೆಯುವ ಸಿರಿ ಮೊಳಕೆಯಲ್ಲಿ. ನೋಡಿ, ಗಾದೆ ವೇದಗಳಿಗೆ ಸಮಾನ. ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಈ ಮೇಲಿನ ಗಾದೆ ಪ್ರಸಿದ್ಧವಾಗಿದೆ. ಯಾವುದೇ ಒಂದು ಬೀಜ ಒಡೆದು ಮೊಳಕೆ ಬರುತ್ತಿದ್ದರೆ ಅದನ್ನು ನೋಡಿದ ಕೂಡಲೇ ಇಂತಹ ಗಿಡ ಹುಟ್ಟಬಹುದು, ಉಪಯುಕ್ತವಾದದ್ದು ಉತ್ತಮವಾಗಿ ಬೆಳೆಯುತ್ತದೆಯೋ ಇಲ್ಲವೋ ಎಂದು ತಿಳಿಯುತ್ತದೆ. ಹಾಗೆಯೇ ಇದರ ಹೋಲಿಕೆಯನ್ನು ಹಿರಿಯರು ನಮ್ಮ ಬೆಳೆಯುತ್ತಿರುವ ಮಕ್ಕಳ ಕುರಿತು ಹೇಳಿದ್ದಾರೆ. ಬೆಳೆಯುತ್ತಿರುವ ಮಕ್ಕಳು ಯಾವುದರಲ್ಲಿ ಆಸಕ್ತಿ ತೋರುತ್ತಿದ್ದಾರೆ, ಅದು ಅವರ ಏಳಿಗೆಗೆ ಪೂರಕವೋ ಅಥವಾ ಮಾರಕವೋ ಎಂದು ತಿಳಿದುಕೊಂಡರೆ ಮುಂದೆ ಮಕ್ಕಳ ಭವಿಷ್ಯ ಚೆನ್ನಾಗಿರ್ತದೆ. ಒಂದು ವೇಳೆ ಅವರು ದಾರಿ ತಪ್ಪುತ್ತಿದ್ದರೆ ತಕ್ಷಣವೇ ಸರಿ ದಾರಿಗೆ ತರಬಹುದು, ಅಥವಾ ಅವರಲ್ಲಿ ಯಾರಾದರೂ ಒಳ್ಳೆಯ ಕಲೆ ಇರಬಹುದು, ಅದನ್ನು ಗುರುತಿಸಿ ಮುಂದೆ ಅದರಲ್ಲಿ ಸಾಧನೆ ಮಾಡಲು ಮಕ್ಕಳನ್ನು ಪ್ರೇರೇಪಿಸಬಹುದು. ಬಾಲ್ಯದಲ್ಲಿಯೇ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿದರೆ ಮುಂದೆ ದೇಶದ ಉತ್ತಮ ಪ್ರಜೆಗಳಾಗಲು ಸಾಧ್ಯ. ಬೆಳೆಯುವ ಮಕ್ಕಳ ನಡತೆ ಪೋಷಕರಾದವರು ಗುರುತಿಸಬೇಕಾದ ಬಹುಮುಖ್ಯ ಅಂಶ. ಮಕ್ಕಳ ಭವಿಷ್ಯ ರೂಪಿಸಲು ಬಾಲ್ಯವೇ ಸರಿಯಾದ ಸಮಯ ಎಂದು ಹೇಳಬಹುದು ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಮುಂದೆ ಗಾದೆ ಹುಡುಕು ಅಂತ ಕೊಟ್ಟಿದ್ದಾರೆ. ಕೃಷಿಗೆ ಪೂರಕವಾದ ಗಾದೆಗಳನ್ನು ಕೇಳಿದರೆ ಕಾಯಕವೇ ಕೈಲಾಸ, ದುಡಿಮೆ ದುಡ್ಡಿನ ತಾಯಿ, ಶಕ್ತಿಗಿಂತ ಯುಕ್ತಿ ಮೇಲು. ಶಿಕ್ಷಣಕ್ಕೆ ಪೂರಕವಾದ ಗಾದೆಗಳು ಕೇಳಿದರೆ ಗುಣ ನೋಡಿ ಗೆಳೆತನ ಮಾಡು, ದೇಶ ಸುತ್ತು ಕೋಶ ಓದು, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ. ಆಮೇಲೆ ಚಟುವಟಿಕೆ 12, ಘಟನೆಗೊಂದು ಗಾದೆ ನೋಡೋಣ. ಸೊ ಟೋಟಲ್ ಇಲ್ಲಿ ಏನು ಕೇಳಿದ್ದಾರೆ, ಪಠ್ಯ ಓದಿ ಇದರಲ್ಲಿ ಬಂದಿರೋ ಗಾದೆ ಮಾತು ಮತ್ತು ನುಡಿಗಟ್ಟುಗಳನ್ನು ಗುರುತಿಸೋಣ. ಇದರಲ್ಲಿ ಗಾದೆ ಮಾತುಗಳು ಕೈ ಕೆಸರಾದರೆ ಬಾಯಿ ಮೊಸರು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಈ ಕಡೆ ನುಡಿಗಟ್ಟಿನಲ್ಲಿ ಕಂಬಿ ಕೀಳು ಅಂತಕ್ಕಂಥದ್ದು ಒಂದು ನುಡಿಗಟ್ಟು ಕಾಣ್ತದ. ಇನ್ನು ಕೊಟ್ಟಿರೋದ್ರಲ್ಲಿ ನುಡಿಗಟ್ಟು, ಗಾದೆ ಮತ್ತೆ ಒಗಟುಗಳಾಗಿ ವಿಂಗಡಿಸಿ ಬರೆದಿದ್ದಾರೆ. ನು ಅಂದರೆ ನುಡಿಗಟ್ಟು, ವ ಅಂದರೆ ಒಗಟು, ಗಾ ಅಂದರೆ ಗಾದೆ ಮಾತು. ಅವುಗಳನ್ನು ತಾವೇನು ಮಾಡ್ಕೊಡ್ರಿ, ಸ್ವಲ್ಪ ನೋಡಿಕೊಂಡು ಗಾ ಕೆಳಗಡೆ ಗಾದೆಗಳ ಕೆಳಗಡೆ ಗಾದು ಬರೀರಿ, ವಗಳ ಕೆಳಗೆ ಒಗಟುಗಳು ಬರೀರಿ, ನು ಕೆಳಗಡೆ ನುಡಿಗಟ್ಟುಗಳು ಎಲ್ಲವುಗಳನ್ನು ಸೇರಿಸಿ ಬರೀರಿ. ಇನ್ನು ಪಟ್ಟಿ ಮಾಡಿದ ನುಡಿಗಟ್ಟುಗಳನ್ನು ವಾಕ್ಯಗಳಲ್ಲಿ ಬಳಸಂತೆ ಕೇಳಿದರೆ ಶ್ರೀಮಂತಿಕೆ ಬಂದಾಗ ಮೂಗು ತೋರಿಸಬೇಡ, ರೈತರು ಹುಲಿಯನ್ನು ಕೊಂಡು ಅಲ್ಲಿಂದ ಕಾಲು ಕಿತ್ತರು ಅನ್ನೋದನ್ನು ನಾನೇ ಎರಡು ಬರೆದಿದ್ದೀನಿ. ಚಟುವಟಿಕೆ 13, ಪಾತ್ರ ಹುಡುಕೋಣ ಅಂತ ಕೇಳಿದರೆ ಕತೆ ಓದಬೇಕು, ಇದರಲ್ಲಿ ಬಂದಿರೋ ಪುರುಷ ಮಹಿಳಾ ಪಾತ್ರಗಳನ್ನು ಪಟ್ಟಿ ಮಾಡಬೇಕು, ಏಕವಚನ ಬಹುವಚನ ಪದಗಳನ್ನು ಕೊಟ್ಟಿರೋ ಸ್ಥಳಗಳಲ್ಲಿ ಬರಿಬೇಕು. ಅಲ್ಲಿ ಪುರುಷ ಪಾತ್ರಗಳು ದೇವೇಂದ್ರ, ಪುಷ್ಪದಂತ, ಅರ್ಜುನ ಮತ್ತು ಶಿವ ಇದ್ರೆ ಮಹಿಳಾ ಪಾತ್ರಗಳು ತಿಲೋತ್ತಮೆ ಅನ್ನೋದು ಒಂದು ಕಾಂತದ. ಏಕವಚನ ಅಸುರ, ಅಸುರರು, ಹಂದಿ, ಹಂದಿಗಳು, ಯುದ್ಧ, ಯುದ್ಧಗಳು. ಪದಗಳನ್ನು ಬಿಡಿಸೋಣ, ಸಂಧಿ ಗುರುತಿಸೋಣ ಅಂತ ಇದೆ. ಎಸ್, ಮಾತಿಲ್ಲ ಹೇಗೆ ಬಿಡಿಸ್ಬೋದು? ಮಾತು ಪ್ಲಸ್ ಇಲ್ಲ, ಉ ಪ್ಲಸ್ ಇ, ಬೇರೊಬ್ಬ ಬೇರೆ ಪ್ಲಸ್ ಉ ಎ ಓ, ಶಾಲೆಯಿಂದ ಶಾಲೆ ಪ್ಲಸ್ ಇಂದ ಎ ಇ, ಹೂ ಬುಟ್ಟಿ ಹೂವಿನ ಪ್ಲಸ್ ಬುಟ್ಟಿ ಅ ಉ, ನಿನಗಲ್ಲದೆ ನಿನಗೆ ಪ್ಲಸ್ ಅಲ್ಲದೆ ಎ ಅ, ನೂರಾರು ನೂರು ಪ್ಲಸ್ ಆರು ಉ ಆ, ಬೆಟ್ಟದ ಅವರೆ ಬೆಟ್ಟ ಪ್ಲಸ್ ತಾವರೆ ಅ ಆ, ಗುಡಿಯೊಳಗೆ ಗುಡಿ ಪ್ಲಸ್ ಒಳಗೆ ಇ ಓ, ಹೊಸಗನ್ನಡ ಹೊಸ ಪ್ಲಸ್ ಕನ್ನಡ ಅ ಅ ಅಂತಕ್ಕದ್ದನ್ನು ಬರಿಬೇಕು. ಗುರುವನ್ನು ಗುರು ಪ್ಲಸ್ ಅನ್ನು ಉ ಅ, ಮನೆಯಲ್ಲಿ ಮನೆ ಪ್ಲಸ್ ಅಲ್ಲಿ ಎ ಅ, ರಾಮನಲ್ಲಿ ರಾಮ ಪ್ಲಸ್ ಅಲ್ಲಿ ಅ ಅ, ಹೂವಿಂದ ಹೂವು ಪ್ಲಸ್ ಇಂದ ಉ ಇ, ಅಡವಿಯಲ್ಲಿ ಅಡವಿ ಪ್ಲಸ್ ಅಲ್ಲಿ ಇ ಅ, ಮಳೆಗಾಲ ಮಳೆ ಪ್ಲಸ್ ಕಾಲ ಎ ಆ, ಕರುವನ್ನು ಕರು ಪ್ಲಸ್ ಅನ್ನು ಉ ಅ. ಇನ್ನು ಬಿಡಿಸಿದ ಸಂಧಿ ಪದಗಳನ್ನು ಸರಿಯಾದ ಬಾಕ್ಸ್ನಲ್ಲಿ ಲೋಪನೋ ಆಗಮನೋ ಅಥವಾ ಆದೇಶ ಅಂತ ಬರಿಬೇಕು. ಲೋಪಸಂಧಿ ಮಾತಿಲ್ಲ ರಾಮನಲ್ಲಿ ಹೂವಿಂದ ನಿನಗಲ್ಲದೆ ನೂರಾರು ಬೇರೊಬ್ಬ. ಆಗಮ ಸಂಧಿ ಶಾಲೆಯಿಂದ ಅಡವಿಯಲ್ಲಿ ಕರುವನ್ನು ಮನೆಯಲ್ಲಿ ಗುರುವನ್ನು. ಆದೇಶ ಸಂಧಿ ಮಳೆಗಾಲ ಹೂಬುಟ್ಟಿ ಬೆಟ್ಟದಾವರೆ ಹೊಸಗನ್ನಡ. ಇಷ್ಟೇ ಇತ್ತು 7ನೇ ತರಗತಿಯ 9ನೇ ಕಲಿಕಾ ಫಲದ ಸಂಪೂರ್ಣ ಉತ್ತರಗಳನ್ನು. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ ಲಿಂಕ್.